Hi guys, welcome to my channel. Karna ಇಂದಿನ ಸಂಚಿಕೆ ಏನಾಗುತ್ತೆ ನೋಡೋಣ ಬನ್ನಿ. ನಿಧಿನ ನೀರಿಂದ ಕಾಪಾಡಿ ಕರ್ಣ ಹೇಗೋ ಮಾಡಿ ಉಳಿಸ್ತಾನೆ. ಉಳಿಸಿದ ನಂತರ ಆಮೇಲೆ ನಿಧಿ ಹತ್ರ ಹೋಗಿ ಹೇಳ್ತಾನೆ, ನಮ್ಮಿಬ್ಬರು ಉಸಿರು ಒಂದಾಗಿದೆ, ಬೆರ್ತು ಹೋಗಿದೆ, ನಿಧಾನವಾಗಿ ಉಸಿರಾಡಿ ಅಂತ ಹೇಳಿ ಹೇಳ್ತಾನೆ. ನಿಧಿ ನಾಚ್ಕೊಂಡು ಹೋಗ್ತಾಳೆ ನಾಚ್ಕೊಂಡು ಹೋಗ್ತಾನೆ. ಹಾಗೆ ಮಾತಾಡಿ ಅಲ್ಲಿಂದ ಕರ್ಣ ಮನೆಗೆ ಬರ್ತಾನೆ. ಮನೆ ಆಲ್ರೆಡಿ ಸಂಜಯ್ ರಮೇಶ್ಗೆ ಕರ್ಣ ನಿಧಿನ ಕಾಪಾಡಿದಂಥ ವಿಡಿಯೋನ ತೆಗೆದು ಕಳಿಸಿರ್ತಾನೆ. ಅದನ್ನ ನೋಡಿ ಉಸಿರನ್ನ ಕೊಟ್ಟಿರ್ತಾನೆ ಕರ್ಣ ನಿಧಿಗೆ. ಅದನ್ನು ನೋಡಿ ರಮೇಶ್ ಸರಿಯಾಗಿ ಉಳ್ಕೊಂಡಿರ್ತಾನೆ. ಮನೆಗೆ ಬಂದಮೇಲೆ ಬರಬೇಕು ಬರಬೇಕು ಮಹಾಶಯರು ಅಂತೇಳಿ ರಮೇಶ್ ಕರ್ಣನ ಒಳಗೆ ಕರ್ಕೊತಾನೆ. ಒಳಗೆ ಕರ್ಕೊಂಡ್ರ ಮೇಲೆ ಸ್ವೀಟ್ ತೊಗೊಂಬ ಅಂತ ಹೆಂಡತಿಗೆ ಹೇಳ್ತಾಳೆ. ಹೋಗಿ ಸ್ವೀಟ್ ತೊಗೊಂಬರ್ತಾಳೆ. ಸ್ವೀಟ್ ತೊಗೊಂಬಂದು ಕರ್ಣಂಗೆ ಕೊಟ್ಮೇಲೆ ಕರ್ಣ ತಿಂತಾನೆ. ಅದಕ್ಕೆ ಉಪ್ಪು ಮಿಕ್ಸ್ ಮಾಡಿರ್ತಾನೆ ರಮೇಶ್. ಕೆಮ್ತಾನೆ. ಕೆಮ್ಮಿದ ತಕ್ಷಣ ತಾಯಿ ಹೋಗಿ ನೀರು ತಂದು ಕೊಡ್ತಾಳೆ. ನೀರು ಯಾಕೆ ಕೊಡ್ತಿದ್ಯಾ? ಉಪ್ಪು ತಿಂದವರು ನೀರು ಕುಡಿಬೇಕು, ಸ್ವೀಟ್ ತಿಂದವರು ಯಾಕೆ ಕುಡಿಬೇಕು ಅಂತ ಹೇಳ್ತಾನೆ. ಕರ್ಣ ಶಾಕಿಂದ ನೋಡ್ತಾರೆ. ತಾಯಿಗೆ ಬೇಜಾರಾಗುತ್ತೆ. ಆಮೇಲೆ ಮನಸ್ಸೊಳಗೆ ಅನ್ಕೊತಾನೆ ರಮೇಶ್, ಅವಳು ನಿನ್ನ ಜೊತೆ ಸೇರಿದ್ರ ಮೇಲೆ ತಿಪ್ಪೆ ಪಾಲಾಗಲೇಬೇಕು ಅಂತ ಹೇಳಿ. ಇದಾಗಿತ್ತು ಇವತ್ತಿನ ಸಂಚಿಕೆ. ಮುಂದಿನ ಸಂಚಿಕೆಯಲ್ಲಿ ಕಾದು ನೋಡೋಣ, ರಮೇಶ್ ನಿಧಿ ಮತ್ತು ಕರ್ಣ ಪ್ರೀತಿಗೆ ಅಡ್ಡ ಆಗ್ತಾನ, ಕರ್ಣನಿಂದ ನಿಧಿನ ದೂರ ಮಾಡ್ತಾನ ಅಂತ. ಈ ಸಂಚಿಕೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. Thank you friends.